ನಮಸ್ತೆ. ಒಂದು ಏನು ಲೋಶು ಗ್ರಿಡ್ನ ಕಲಿತು ಅಥವಾ ಲೋಶು ಗ್ರಿಡ್ ವೀಡಿಯೋನ ನೋಡಿ ಒಂದಷ್ಟು ಜನ ಮೆಸೇಜ್ ಮಾಡ್ತಾಯಿದ್ದೀರ. ಪರ್ಸ್ನಲಾಗಿ ಮೆಸೇಜ್ ಮಾಡೋದಕ್ಕಿಂತ ನಾನು ನಿಮ್ಗೊಂದು ಕೆಲಸ ಕೊಟ್ಟಿದ್ದೀನಿ ಅದರಲ್ಲಿ, ಆಯಿತಾ? ಸೊ ಏನು ಕ್ಲಾಸಸ್ ಕಂಪ್ಲೀಟ್ ಮಾಡಿದರೆ ನಿಮ್ಗೊಂದು ವರ್ಕ್ ಕೊಟ್ಟಿದ್ದೀನಿ, ಏನಂತ, ನಿಮ್ಮ ಗ್ರಿಡ್ನ ನೀವು ಬರೆದು ಕಳಿಸಿ ಅಂತ. ಸೊ ಎಲ್ಲರಿಗೂ ಕಲಿಯೋ ಆಸೆ ಇರುತ್ತೆ, ಎಲ್ರಿಗೂ ತಿಳ್ಕೊಳ್ಳೋ ಆಸೆ ಇರುತ್ತೆ. ನಾನು ಹೇಳ್ತಾ ಇರೋದು ಕಲೀರಿ ಅಂತ. ಸೊ ಯಾರು ನನ್ನ ಕೆಲಸ ಮಾಡಿದ್ದೀರಾ ಅಂದರೆ ಈ ರೀತಿ ಒಂದು ಡೇಟ್ ಆಫ್ ಬರ್ತಿಂದ ಈ ರೀತಿ ಒಂದು ಚಾರ್ಟ್ನ ನೀವು ರೆಡಿ ಮಾಡಿದ್ದೀರಾ, ಅವರ ಒಂದು ಪ್ರಿಡಿಕ್ಷನ್ನ ಮಾಡ್ತೀನಿ ಅಂತ ಹೇಳಿದ್ದೆ. ಸೊ ಈ ಥರ ಚಾರ್ಟ್ನ ಕಳಿಸಿದ್ದೀರಾ, ಖುಷಿ ಆಯಿತು, ಸುಮಾರು ಜನ ಕಳಿಸ್ತಾ ಇದ್ದೀರಾ. ಸೊ ಡೇಟ್ ಆಫ್ ಬರ್ತ್ನ ಕಳಿಸೋದ್ರ ಬದಲು ಈ ರೀತಿ ಕಳಿಸಿ. ಸೆಕೆಂಡ್ ಬಂದು ಈ ರೀತಿಯ ಒಂದು ನಿಮಗೆ ಡೀಟೇಲ್ಸ್ ಬೇಕಾಗ್ತು ಅಂತಂದರೆ ಟೆಲಿಗ್ರಾಮ್ ಚಾನಲ್ ಲಿಂಕ್ ಆಲ್ರೆಡಿ ಕೊಟ್ಟಿದ್ದೀನಿ, ಇಲ್ಲ ಕೆಳಗಡೆ ಸಾಫ್ಟ್ವೇರ್ ಲಿಂಕ್ ಅಂತ ಕೊಟ್ಟಿರ್ತೀನಿ ಕೋರ್ಸ್ ಡೀಟೇಲ್ಸ್ ಕೆಳಗಡೆ, ಅಲ್ಲಿ ಕ್ಲಿಕ್ ಮಾಡಿ ಕ್ಲಿಕ್ ಮಾಡಿ ನೀವು ಡೀಟೇಲ್ಸ್ನ ಕಳಿಸಿ ಮತ್ತು ನಿಮ್ಮ ಮೊಬೈಲ್ ನಂಬರ್ ಏನಿದೆ ಮೊಬೈಲ್ ನಂಬರ್ನ ಫ್ರೀಯಾಗಿ ಪ್ರಿಡಿಕ್ಷನ್ ತೊಗೊಳ್ಳಿ, ಸರಿನಾ? ಆಮೇಲೆ ನಿನ್ನೆ ಅದೊಂದು ಇನ್ಸಿಡೆಂಟಿಂದ ಅಂದರೆ ಕ್ರಾಸ್ ಪ್ರಮೋಷನ್ ಅಂತ ಒಂದು ಏನೋ ಟಾಪಿಕ್ ಬಂದಿತ್ತು, ಯಾರು ನೋಡಿಲ್ಲ ಅಂದರೆ ತಲೆ ಕೆಡಿಸ್ಕೋಬೇಡಿ, ಕೆಲವು ಮಿಸ್ಟೇಕ್ಸ್ಗಳಾಗ್ತಾಯಿತ್ತು. ಸೊ ಅದನ್ನು ಅವಾಯ್ಡ್ ಮಾಡೋಕ್ಕೋಸ್ಕರ ಏನು ಮಾಡ್ತಾಯಿದ್ದೀನಿ ಈಗ, ಸೊ ಕ್ಲಾಸಸ್ ಏನು ಇನ್ಕ್ವೈರಿ ಮಾಡಿದ್ರಿ ಕ್ಲಾಸಸ್ ನಾನೇ ಮಾಡ್ತಾಯಿದ್ದೀನಿ. ಡೀಟೇಲ್ಸ್ ಬೇಕಿದ್ರೆ ಕ್ಲಾಸ್ ಅಂತ ಕಳಿಸಿ ಅಥವಾ ಡಿಸ್ಕ್ರಿಪ್ಷನಲ್ಲಿ ಡೀಟೇಲ್ಸ್ ಕೊಟ್ಟಿದ್ದೀನಿ, ಕ್ಲಿಕ್ ಮಾಡಿ. ಫೈವ್ ನೈಂಟಿನಿಂದ ಸ್ಟಾರ್ಟ್ ಆಗುತ್ತೆ. ಸೊ ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಕೇಜ್ ರೀತಿ ಕೊಟ್ಟಿದ್ದೀನಿ, ರೆಕಾರ್ಡಿಂಗ್ ಪ್ಲಸ್ ಲೈವ್ ಎರಡನ್ನೂ ಕೂಡ. ಇದನ್ನು ಕೂಡ ಲೈವಲ್ಲಿ ಆ್ಯಡ್ ಮಾಡ್ತೀನಿ, ಆಯಿತಾ? ಸೊ ಎವ್ರಿ ಟೂ ಮಂತ್ಸಲ್ಲಿ ಒಂದು ಸಲ ಒಂದು ಕ್ಲಾಸಸ್ ನಡೀತಾ ಇರುತ್ತೆ. ಒನ್ ಟೈಮ್ ಪರ್ಚೇಸ್ ಮಾಡಿದ್ರೆ ರೆಕಾರ್ಡಿಂಗ್ ನೋಡ್ತೀರಾ, ಅದಾದಮೇಲೆ ಏನೇ ಡೌಟ್ ಇದ್ದರೂ ಪರ್ಸ್ನಲಾಗಿ ಕೇಳ್ತೀರಾ. ಲೈವ್ ಕ್ಲಾಸಸ್ ನಡಿಬೇಕಾದ್ರೆ ಲೈವ್ ಲಿಂಕ್ನ ಶೇರ್ ಮಾಡ್ತೀನಿ. ಸೊ ಸ್ಟಾರ್ಟಿಂಗ್ ಪ್ರೈಸ್ ಬಂದಿಷ್ಟಿರುತ್ತೆ, ಅದಾದಮೇಲೆ ಕಂಪ್ಲೀಟ್ ಬೇರೆ ರೀತಿ ಇದೆ. ಡೀಟೇಲ್ಸ್ನ ನೀವು ವೀಡಿಯೋ ಕೆಳಗಡೆ ಇದೆ ಆಯಿತಾ, ಡಿಸ್ಕ್ರಿಪ್ಷನಲ್ಲಿ ಕ್ಲಿಕ್ ಮಾಡಿ ಚೆಕ್ ಮಾಡಿ. ಇಷ್ಟು ದಿನ ಯಾವತ್ತೂ ಇದು ಹೇಳಿರಲಿಲ್ಲ, ಈವನ್ ಪ್ರಮೋಷನ್ ಕೂಡ ಮಾಡ್ತಿರ್ಲಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಹೇಳ್ತಿರ್ಲಿಲ್ಲ. ನಿನ್ನೆ ಆಗಿದ್ದ ಕೆಲವು ಇನ್ಸಿಡೆಂಟ್ಗಳಿಂದ ಏನಾಗ್ತಿದೆ, ನಮ್ಮ ಕೆಲಸ ನಾವೇ ಮಾಡೋದು ಒಳ್ಳೆಯದು. ಸೊ ಏನು ಕ್ರಾಸ್ ಪ್ರಮೋಷನ್ ಇಲ್ಲ, ಏನೂ ಇಲ್ಲ. ಈ ನಂಬರ್ಗೆ ಕಾಲ್ ಮಾಡೋಕ್ಕೂ ಮುಂಚೆ ಥ್ರೂ ಅಪಾಯಿಂಟ್ಮೆಂಟ್ಸ್ ಓನ್ಲಿ, ನನ್ನ ಪರ್ಸ್ನಲ್ ನಂಬರ್ ಇದು. ಅಪಾಯಿಂಟ್ಮೆಂಟ್ ಇದ್ದರೆ ಮಾತ್ರ. ಏನಕ್ಕೆ ಅಂದರೆ ನಿಮ್ಮ ಅಪಾಯಿಂಟ್ಮೆಂಟ್ ತೊಗೊಂಡು ನಾನು ಮಾತಾಡಿಸಿ ಅಂತಲ್ಲ, ಅಪಾಯಿಂಟ್ಮೆಂಟ್ ಬೇರೆಯವ್ರು ಬುಕ್ ಮಾಡಿರ್ತಾರೆ, ಸೊ ಆ ಟೈಮಲ್ಲಿ ಆಗಲ್ಲ. ಇಪ್ಪತ್ನಾಲ್ಕು ಗಂಟೆನೂ ಬ್ಯುಸಿನಾ ಅಂತಂದರೆ ಮಾಡೋದೇ ಒಂದು ಸಿಕ್ಸ್ ಅವರ್ಸ್ ಅಥವಾ ಸೆವೆನ್ ಅವರ್ಸ್, ಅದರಲ್ಲಿ ಟೂ ಅವರ್ಸ್ ತ್ರೀ ಅವರ್ಸ್ ಬರೀ ಇದೇ ಇರುತ್ತೆ. ಸೊ ನನ್ನ ಪರ್ಸ್ನಲ್ ವರ್ಕ್ಗಳು ಕೂಡ ಇರುತ್ತೆ, ಹಾಗಾಗಿ ನನಗೆ ಟೈಮಿಂಗ್ಸ್ ಅವಶ್ಯಕತೆ ಇದೆ, ಆಯಿತಾ? ಅದರ ಡೀಟೇಲ್ಸ್ ಕೂಡ ಕೆಳಗಡೆನೇ ಕೊಟ್ಟಿದ್ದೀನಿ. ಸೊ ಕ್ಲಿಕ್ ಮಾಡಿ ಡೀಟೇಲ್ಸ್ ಎಲ್ಲ ಗೊತ್ತಾಗುತ್ತೆ, ಏನು ಎತ್ತ, ಯಾವ ಥರ ಬುಕ್ ಮಾಡೋದೇನು ಅಂತ. ತುಂಬ ಈಸಿ ಇದೆ. ಇದೆರಡೇನು ಮಾಡಿ. ಯಾರು ಈ ರೀತಿ ಕಳಿಸಿದ್ದೀರ ಅವ್ರಿಗೆ ತುಂಬ thanks. ಸುಮಾರು ಜನ ಇದನ್ನು ರೆಸ್ಪಾಂಡ್ ಮಾಡ್ತಾ ಇದ್ದೀರಾ, ಕಮೆಂಟ್ ಮುಖಾಂತರ ತಿಳಿಸ್ತಾ ಇದ್ದೀರಾ, ಎಕ್ಸ್ಪ್ರೆಸ್ ಮಾಡ್ತಾ ಇದ್ದೀರಾ. ಸೊ ಆಗ ಖುಷಿ ಆಯಿತು. ಸೊ ಚಾರ್ಟ್ ಬಗ್ಗೆ ಡಿ ಅನಾಲಿಸಿಸ್ ಮಾಡೋಂಗಿದ್ರೆ ಈಗ ರೀಸೆಂಟಾಗಿ ಒಂದು ವೀಕ್ ಹಿಂದೆ ಲೋಶೋ ವರ್ಕ್ಶಾಪ್ ಮಾಡಿದ್ದೀನಿ. ಆ ಟೈಮ್ ಅಲ್ಲಿ ಇದೆಲ್ಲ ಎಕ್ಸ್ಪ್ಲೇನ್ ಮಾಡಿದ್ದೆ. ಸೊ ಯಾರು ಜಾಯ್ನ್ ಆಗೋಕ್ಕಾಗಿಲ್ಲ ಅಂದರೆ ತಲೆಗೆಡಿಸ್ಕೋಬೇಡಿ. ಒಂದು ನೋಡಿ, ಡೇಟು, ಮಂತು ಮತ್ತು ಇಯರ್, ತಿಂಗಳು ತಿಂಗಳು ಇದು ಮಾಮೂಲಿ ದಿನ, ತಿಂಗಳು ಮತ್ತು ವರ್ಷ, ಆಯಿತಾ? ಸೊ ಇಲ್ಲಿರೋ ನಂಬರ್ಗಳು ಕೂಡ ಎಫೆಕ್ಟ್ ಆಗುತ್ತೆ.
ಬಟ್ ನಾವೀಗೇನು ಮಾಡಿದ್ದೀವಿ, ಇದರ ಒಂದು ಸಹಾಯದಿಂದ ಒಂದು ಕಿಂಗ್ ನಂಬರ್ ಅಂತ ಲೆಕ್ಕ ಹಾಕಿರ್ತೀರ ಅಥವಾ ಡ್ರೈವರ್ ನಂಬರ್ ಅಂತ ಹೇಳ್ತೀವಿ, ಇನ್ನೊಂದನ್ನು ಬಂದು ಕ್ವೀನ್ ಅಥವಾ ಕಂಡಕ್ಟರ್ ನಂಬರ್ ಅಂತ ಹೇಳ್ತೀವಿ. ಸೊ ಡ್ರೈವರ್, ಕಂಡಕ್ಟರ್, ಮೂಲಾಂಕ, ಭಾಗ್ಯಾಂಕ ಎಲ್ಲ ಕೂಡ ಒಂದೇ. ಕಲಿಸಿ ಅಂತ ಹೇಳಿದ್ರಿ, ಕಾಂಟೆಂಟ್ ರೀತಿ ನೋಡೋಕ್ಕಾಗಲ್ಲ ಸರ್, ನಮಗೆ ತಿಳಿಸಿ ಕಲಿಸ್ಕೊಡಿ ಅಂತ ಹೇಳಿದ್ರಿ, ಕಲಿಸ್ಕೊಡ್ತೀನಿ. ಏನೇನನ್ನು ನೋಡಬೇಕು, ಏನೇನು ಇರಬಾರ್ದು ಅಂತ ಒಂದು ಕೆಲವು ಕೆಲವು ಚಾರ್ಟಲ್ಲಿ ಬೇರೆ ಬೇರೆ ರೀತಿ ಇರುತ್ತೆ. So most probably fifty fifty ನೀವು ಕಲ್ತಂಗೆ ಆಗುತ್ತೆ. ಬಟ್ ಏನಂದರೆ ಯಾರು ನೋಡ್ತಾ ಇದ್ದೀರೋ ನೀವು ಕಲಿಬೇಕು ಅನ್ನೋರು ಕಲೀರಿ. ಸೆಕೆಂಡ್ ಬಂದು ಪ್ರೈಮರಿ ಫೋಕಸ್ ಬಂದು ಆಲ್ಮೋಸ್ಟ್ ಯಾರು ಕಲ್ತಿದ್ದಾರೆ ಅವ್ರಿಗೆ ಪ್ರಾಕ್ಟೀಸ್ ಮಾಡೋಕ್ಕೆ ಆಯಿತಾ, ಪ್ರಾಕ್ಟೀಸ್ ಮೇಯ್ನ್ ಇದ್ದಿದ್ದು. ಮತ್ತು ಕೆಲವರೆಲ್ಲ ಅರ್ಧ ಬರ್ಧ ಕಲ್ತಿರ್ತಾರೆ, ಅವರಿಗೋಸ್ಕರ ನಾನು ಟಾರ್ಗೆಟ್ ಮಾಡ್ತಾಯಿದ್ದೆ. ಕಲಿಸೋ ಇಂಟೆನ್ಷನ್ ಇತ್ತಂದರೆ ಸಪ್ರೇಟಾಗಿ ಕಲಿಸ್ತೀನಿ, ಅದು ಯೂಟ್ಯೂಬಲ್ಲೆಲ್ಲ ಮಾಡೋಕ್ಕಾಗಲ್ಲ, ತುಂಬ ನೆಗೆಟಿವ್ ಆಗಿ ಹೋಗ್ಬಿಡುತ್ತೆ. ಈಗ ನಿಮ್ಗೆ ಏನು ತಿಳಿಸ್ಬೇಕು, ಫಸ್ಟ್ನೇದು ಬಂದು ಒಂದು ಮೂರಿಂದ ನಾಲ್ಕು ಬರ್ತಾ ಇದೆ ಆಯಿತಾ. ಸೊ ನಾಲ್ಕನೇ ನಂಬರ್ ಏನು ಬರುತ್ತೆ, ರಾಹು ನಂಬರ್ ಇದು. ಸೊ ಈಗ ಟೈಮಲ್ಲಿ ಈ ಥರ ವ್ಯಕ್ತಿ ಇರಬೇಕಾದ್ರೆ ಏನು ಮಾಡ್ತಾರೆ ಅಂದರೆ, ಕ್ಯಾರೆಕ್ಟರ್ ಬಂದಾಗ ಫಸ್ಟು ಸ್ವಲ್ಪ ಇರೋದು ಹಠ, ಎಕ್ಸ್ಟ್ರೀಮ್ ಹಠ ಅಂತ. ಸೊ ತುಂಬ ಹಠದಿಂದ ಕೆಲಸ ಮಾಡಿದ್ದಾರೆ, ಏನೇ ಮಾಡಿದ್ರು ಹಠದಲ್ಲಿ ಕಮಿಟ್ಮೆಂಟ್ ತೊಗೊಂಡು, ಮತ್ತು ಒಂದು ಸಲ ಏನಾದ್ರು ಕಮಿಟ್ ಆದ್ರು ಅಂದರೆ ಅದು ನನ್ನ ಮಾತು ನಾನೇ ಕೇಳಲ್ಲ, ಆ ಥರ ಮಹೇಶ್ ಬಾಬು ಥರ. ಸೊ ಏನೇ ಆದರೂ ಕೂಡ ತುಂಬ ಹಠವಾಗಿ, ತುಂಬ ಫೋಕಸ್ ಆಗಿ ಮತ್ತು ಒಂಥರ ಹಠಯೋಗಿ ಥರ ಏನೇ ಮಾಡಿದ್ರು ಹಠ ಹಠ ಹಠ. ಇದರಿಂದ ಏನಾಗುತ್ತೆ ಅಂದರೆ, ಕೆಲವು ಸಲ ಹಠ ಇರೋರಿಗೆ ಎಷ್ಟೊಂದು ಸಲ ತಿಳ್ಕೊಳ್ಳಿ, ಹಠದಲ್ಲಿ ಏನು ಮಾಡ್ತೀರಾ ಅಂದರೆ ನೀವು ಮಾಡ್ತಾ ಇರೋ ಕೆಲಸ ಸರಿ ಅನಿಸುತ್ತೆ, ಬಟ್ ನೀವು ದೊಡ್ಡದಾಗಿ ನೋಡಲ್ಲ. ನಿಮ್ಮ ದೃಷ್ಟಿ ಯಾವ ರೀತಿ ಇರುತ್ತೆ ಅಂದರೆ ತೀಕ್ಷ್ಣ ಆಗಿರುತ್ತೆ. ಇದು ನಿಮ್ಮ ಗುರಿಯಾಗಿತ್ತು ಅಂದರೆ ಬರೀ ಇದನ್ನು ಮಾತ್ರ ನೋಡ್ತಾ ಇರ್ತೀರ, ಸುತ್ತಮುತ್ತ ನೋಡಲ್ಲ. ಸೊ ಆ ಥರ ಆಗಿ ಏನಾಗುತ್ತೆ, ಕೆಲಸ ಎಷ್ಟೇ ಚೆನ್ನಾಗಿ ಮಾಡ್ಬೋದು, ಕೆಲಸಗಳೇನಾದ್ರು ಮಾಡ್ಬೋದು. ಆರೋಗ್ಯದಲ್ಲಿ ಹುಷಾರಾಗಿರಿ, ಮಾತಲ್ಲಿ ಹುಷಾರಾಗಿರಿ, ಕೋಪದಲ್ಲಿ ಹುಷಾರಾಗಿರಿ. ಕೋಪ ತೋರಿಸ್ಕೋಬಾರ್ದು. ಬಟ್ ಅವರಿಗೆ ಸಪೋರ್ಟ್ ಮಾಡೋದಕ್ಕಿಂತ ಜಾಸ್ತಿ ಪ್ರಾಬ್ಲಮ್ ಮಾಡಲಿಕ್ಕೆ ಒಂಬತ್ತನೇ ನಂಬರ್ ಇದೆ. ಸೊ ಇದೇನು ಮಾಡುತ್ತೆ ಅಂತಂದರೆ ವ್ಯಕ್ತಿನ ಕೋಪಿಸ್ಟ್ರನ್ನಾಗಿ ಮಾಡುತ್ತೆ. ಎಸ್ಪೆಷಲಿ ಚಾರ್ಟ್ನ ನೋಡಿದ್ರೆ ಇಷ್ಟೊಂದು ಒಂಬತ್ತುಗಳಿದೆ. ಸೊ ಮಂಗಳ ಗ್ರಹ ಲಾಭನೋ ನಷ್ಟನೋ ಅಂತ ನ್ಯೂಮರಾಲಜಿ ಪ್ರಕಾರ ಬಂತು ಅಂತಂದರೆ ಎರಡೂ ಕೂಡ ಕಾಣಿಸಲ್ಲ ಇದರಲ್ಲಿ. ಇದು ಯಾವ ಸಂಖ್ಯೆ ಜೊತೆ ಬರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗೋದು. ಸೊ ಇಲ್ಲೇನಾಗ್ತಾ ಇದೆ ಅಂದರೆ ನಾಲ್ಕು ಮತ್ತು ಒಂಬತ್ತರದ್ದು ಬರ್ತಾ ಇದೆ. ಒಂಬತ್ತರದ್ದು ಅದರದ್ದೇ ಆದ ಗುಣ ಇದೆ. ಸೊ ಇದು ಒಂಥರ ಸೇನಾಧಿಪತಿ ಥರ, ಕರ್ಣನ ರೂಪದಲ್ಲಿ ನಾನು ತೋರಿಸಿದ್ದೆ, ಕರ್ಣನ ಕರ್ಣನ ರೀತಿ ಅಂತ. ಮಾನವೀಯತೆ, ದಾನ ಧರ್ಮ, ತ್ಯಾಗ ಎಲ್ಲ ಇರುತ್ತೆ. ಸ್ವಾಭಿಮಾನಿಗಳು, ಕೋಪಿಷ್ಟ್ರು, ತುಂಬ ಅಂದರೆ ತುಂಬ ಕೋಪಿಷ್ಟ್ರು. ಈಗ ಇಲ್ಲೇನಾಗ್ತಾ ಇದೆ, ಎರಡೂ ನಂಬರ್ಸ್ಗಳು ಯಾವುದು ಒಂದು ಹ್ಯಾಬಿಟ್ ಕೊಡುತ್ತೆ, ಅದು ಎಕ್ಸ್ಟ್ರೀಮ್. ಜೊತೆಯಲ್ಲಿ ಬಂದು ನಂಬರ್ಸ್ಗಳು ಕೆಲವು ಕಾಣಿಸ್ತಾ ಇದೆ ಆಯ್ತಾ, ಇದು ಫುಲ್ ಡೀಟೇಲ್ ಹೇಳೋಕ್ಕಾಗಲ್ಲ. ಬಟ್ ನಾನು ಕೆಲವು ನಂಬರ್ಸ್ ಏನು ಕಾಣಿಸ್ತಿದೆ ಅದ್ರ ಪ್ರಕಾರ ತಮ್ಮ ಬುದ್ಧಿವಂತಿಕೆ ಮೇಲೆ ಅವರ ಒಂದು ಏನು ನಾಲೆಡ್ಜ್ ಏನಿದೆ ಅಥವಾ ನಮ್ಗೆ ಏನು ಅವ್ರಿಗೇನು ಗೊತ್ತು ಅದ್ರ ಮೇಲೆ ತುಂಬ ಗರ್ವ ಇರುತ್ತೆ ಅವರಿಗೆ. ಈ ಡೇಟ್ ಆಫ್ ಬರ್ತ್ ಯಾರು ಕಳಿಸಿದಾರೋ ಅವರಿಗೆ ತುಂಬ ಅಂದರೆ ತುಂಬ ಗರ್ವ ಇರುತ್ತೆ, ತುಂಬ ಪ್ರೌಡ್ ಫೀಲಿಂಗ್ ಇರುತ್ತೆ. ಏನಕ್ಕೆಂದರೆ ತುಂಬ ಎದೆ ಎತ್ಕೊಂಡು ಓಡಾಡೋಂಥ ವ್ಯಕ್ತಿಗಳಾಗಿರ್ತಾರೆ ಅವರು.
ಸರಿನಾ? ಈಗ ಕಲಿಯೋಂಥವ್ರಿಗೆ, ಯಾರು ಕಲಿತಾ ಇದ್ದೀರಾ ಅಥವಾ ಆಲ್ರೆಡಿ ಕಲ್ತಿದ್ದೀರಾ ಅಂದರೆ ಫಸ್ಟ್ನೇದು ಬಂದು ನಂಬರ್ಸ್ಗಳು ನೋಡಿ. ಯಾವಾಗಲೂ ಕೂಡ ಎರಡು ನಂಬರ್ ಇದ್ದರೆ ಸಮಸ್ಯೆ ಇಲ್ಲ, ಆಯಿತಾ? ಎರಡರ ಮೇಲೆ ನಂಬರ್ ಇರೋದೇನಾಗುತ್ತೆ, ಪ್ರಾಬ್ಲಮ್ ಆಗುತ್ತೆ. ಇಲ್ಲಿ ನಾಲ್ಕು ನಂಬರ್ ಇದೆ, ಒಂಬತ್ತು ಒಂಬತ್ತು, ಅದು ಇದ್ದರೂ ಕೂಡ ಅದು ನೆಗೆಟಿವ್ ಆಗಿ ಕೆಟ್ಟ ರೀತಿಯಲ್ಲೇ ಎಫೆಕ್ಟ್ ಆಗುತ್ತೆ. ಹಾಗಾಗಿ ಒಳ್ಳೆಯದಲ್ಲ. ಅದು ಬಿಟ್ಟು ಯಾವ ನಂಬರ್ಸ್ಗಳು ಇಲ್ಲ ಅದನ್ನು ಕೂಡ ನೋಡಿ. ಉದಾಹರಣೆಗೆ ಇಲ್ಲಿ ನೋಡಿ, ಇಲ್ಲಿ ಈ ರೀತಿ ಬರುತ್ತೆ, ಇಲ್ಲಿ ಎಂಟು ಬರುತ್ತೆ. ಸೊ ಇವರ ಚಾರ್ಟಲ್ಲಿ ಇದೊಂದಿಲ್ಲ. ಸೊ ಈಗ ಏನಾಗ್ತಾ ಇದೆ, ಕೋಪ ಆಯಿತು, ಅಗ್ರೆಸಿವ್ ಆದರೂ ಜೊತೆಯಲ್ಲಿ ನಿರ್ಧಾರಗಳು ತೊಗೋಬೇಕಾದ್ರೆ ತುಂಬ ನಿಧಾನ ಅಥವಾ ತುಂಬ ಕನ್ಫ್ಯೂಸ್ ಆಗ್ತಾರೆ. ಬೇಗ ಕೆಲಸಗಳನ್ನ ಸ್ಟಾರ್ಟ್ ಮಾಡಲ್ಲ ಅಥವಾ ಸ್ವಲ್ಪ ನೆಗ್ಲೆಕ್ಟ್ ಮಾಡೋವಂಥದ್ದು, ನಿರ್ಲಕ್ಷ್ಯ ಮಾಡೋವಂಥದ್ದು, ಆ ಥರ ಕ್ಯಾರೆಕ್ಟರ್ಗಳು ಜಾಸ್ತಿ ಇರುತ್ತೆ. ಒಂದು ಬಂದು ತುಂಬ ಹಠ, ಎಲ್ಲ ಕೆಲಸನೂ ಬೇಗ ಬೇಗ ಮಾಡೋಕ್ಕೆ ಇಷ್ಟಪಡ್ತೀರ, ಒಂದು ಕಡೆ ನಿರ್ಲಕ್ಷ್ಯ ಮಾಡ್ತೀರ. ಇದರಿಂದ ಏನಾಗುತ್ತೆ ಅಂದರೆ ಮಾನಸಿಕವಾಗಿ ಸ್ವಲ್ಪ ಅಪ್ಸೆಟ್ ಆಗ್ತೀರ. ಮತ್ತು ಟೈಮಿಂಗ್ಸ್ ಇಟ್ಕೊಂಡು ನಾಲ್ಕನೇ ನಂಬರ್ದು ಕೆಪ್ಯಾಸಿಟಿ ಏನು ಬಂದಂದರೆ ತುಂಬ ಡಿಸಿಪ್ಲಿನ್ ಆಗಿ ಕಷ್ಟಪಟ್ಟು ಹಠವಾಗಿ ಕೆಲಸ ಮಾಡೋವಂಥವ್ರು, ಟೈಮಿಂಗ್ಸ್ ಆಗಲಿ ಶಿಸ್ತಾಗಲಿ ತುಂಬ ಚೆನ್ನಾಗಿರೋಂಥದ್ದು. ಇಲ್ಲೇನಾಗುತ್ತೆ ಅಂದರೆ ಅದರದ್ದು ಎಫೆಕ್ಟ್ ಸ್ವಲ್ಪ ಕಮ್ಮಿ ಆಗುತ್ತೆ. ಸೊ ಹಾಗಾಗಿ ನಾಲ್ಕನೇ ನಂಬರ್ ಎಫೆಕ್ಟ್ ಕೂಡ ಸ್ವಲ್ಪ ಲೂಸಾಗಿ ಹೋಗ್ತಾ ಇದೆ. ಸ್ಪಿರಿಚುವಲ್ ಆಗಿರ್ತೀರ, ದೇವ್ರ ವಿಷಯದಲ್ಲಿ ನಂಬ್ತೀರ, ಮನಸ್ಸಿಗೆ ಇಷ್ಟ ಆಗೋ ಕೆಲಸಗಳನ್ನ ಮಾಡ್ತೀರ, ಹಾಗೂ ಜನಗಳಿಗೆ ಮತ್ತು ಸಹಾಯ ಮಾಡೋ ಕ್ಯಾರೆಕ್ಟರ್ ಇರುತ್ತೆ. ಸೊ ಒಂದು ಕಡೆ ಸ್ವಾರ್ಥಿ ಅಂತ ಬರ್ತಾ ಅದೇನೋ ಕೋಪ ಸ್ವಾರ್ಥ ಆ ಥರ ಬರುತ್ತೆ, ಒಂದು ಕಡೆ ಜನಗಳಿಗೆ ಮಾಡ್ತೀರ. ಸೊ ಎಕ್ಸ್ಟ್ರೀಮ್ ಕನ್ಫ್ಯೂಷನ್ಸ್ಗಳು ಕೂಡ ಇರುತ್ತೆ, ಆಯಿತಾ? ಇನ್ನು ಡೀಟೇಲ್ ಆಗಿ ಬಂದು ಡೀಟೇಲ್ ಆಗಿ ಇದು ಮಾಡ್ಬೋದು. ನಂಬರ್ಸ್ಗಳು ನೋಡ್ಕೊಂಡು ಮಾತ್ರ ಹೇಳ್ತೀನಿ. ಸೊ ಮೂರನೇ ನಂಬರ್ ಇದರಿಂದ ಮತ್ತು ಐದನೇ ನಂಬರ್ ಇದರಿಂದ ಬುದ್ಧಿವಂತರಾಗಿರ್ತಾರೆ ಮತ್ತು ಕೆಲಸಗಳು ಅಷ್ಟೇ, ಕೆಲಸಗಳು ಸ್ಟಾರ್ಟ್ ಮಾಡಬೇಕಾದ್ರೆ ತನ್ನ ಬುದ್ಧಿವಂತಿಕೆ ಮೇಲೆ ಜಾಸ್ತಿ ಡಿಪೆಂಡ್ ಆಗ್ತಾರೆ. ಹಾಗೂ ಎರಡು ಒಂದುಗಳಿದೆ, ಸೊ ನಾಯಕತ್ವದ ಗುಣ ಕೂಡ ಇರುತ್ತೆ. ಬಟ್ ಮುಂದೆ ನಿಂತು ಕೆಲಸ ಮಾಡಿದಾಗ ಅವರಿಗೆ ಲಾಭಗಳು ಕಾಣಿಸಲ್ಲ. ಜೊತೆಯಲ್ಲಿ ಕೆಲಸ ಮಾಡೋದು ಕೂಡ ಒಳ್ಳೆಯದಲ್ಲ, ಮುಂದೆ ನಿಂತು ಕೆಲಸ ಮಾಡೋದು ಕೂಡ ಒಳ್ಳೆಯದಲ್ಲ. ಸೊ ಯಾವಾಗಲೂ ಕೂಡ ತಿಳುವಳಿಕೆ ಇಟ್ಕೊಂಡು ತಿಳ್ಕೊಂಡು ಒಂದು ಅಡ್ವೈಸ್ ತಗೊಂಡು ಪ್ರಾಪರಾಗಿ ಪ್ಲ್ಯಾನ್ ಮಾಡಬೇಕು, ಆಯಿತಾ? ನಿಮಗೆ ಇಷ್ಟ ಆಯಿತು ಸರಿ ಇದೆ ಅಂತ ಮಾತ್ರ ಅಂದ್ಕೊಂಡ್ರೆ ಆಗಲ್ಲ. ಎದುರುಗಡೆ ಇರೋ ವ್ಯಕ್ತಿ ಏನಿದ್ದಾರೆ ಅವರು ಏನನ್ನು ಯೋಚನೆ ಮಾಡ್ತಾರೆ ಅನ್ನೋದು ಕೂಡ ಇಂಪಾರ್ಟೆಂಟ್. ಆ ರೀತಿ ನೀವು ಮಾಡಿದಾಗ ಜನಗಳ ಮಧ್ಯದಲ್ಲಿ ಜನಗಳ ನಿರ್ವಹಣೆ ಸ್ವಲ್ಪ ಈಸಿ ಆಗುತ್ತೆ. ಬಟ್ ನಿಮ್ಮ ಕ್ಯಾರೆಕ್ಟರ್ ಅಲ್ಲ ಇದು, ನಿಮ್ಮ ಒಂದು ಏನು ಹೇಳ್ತೀವಿ ಗುಣ ಅಲ್ಲ. ಸೊ ಹಾಗಾಗಿ ಒಂದು ಕನ್ಫ್ಯೂಷನ್, ಪೇಯ್ನ್ ಈ ಥರ ಕೆಲವು ಸಮಸ್ಯೆಗಳು ಕಾಣಿಸುತ್ತೆ. ರೆಮಿಡೀಸ್ ಅಂತ ಬಂದಾಗ ಮಿಸ್ಸಿಂಗ್ ನಂಬರ್ ರೆಮಿಡೀಸ್ಗಳು ಮಾಡಿ. ಲಕ್ಕಿ ನಂಬರ್ ಚೆಕ್ ಮಾಡಬೇಕಾದ್ರೆ ಬಂದಾಗ ಸಾಫ್ಟ್ವೇರ್ ಏನಿದೆ ಸಾಫ್ಟ್ವೇರ್ ಥ್ರೂ ಚೆಕ್ ಮಾಡಿ. ಏನಕ್ಕೆ ಫುಲ್ ಡೀಟೇಲ್ಸ್ ಪುನಃ ಅಪ್ಡೇಟ್ ಮಾಡಿ ಅದನ್ನೇ ಎಕ್ಸ್ಪ್ಲೇನ್ ಮಾಡ್ತಾ ಅದು ಸರಿ ಬರೋಲ್ಲ. ಕಲಿಯೋರು ಬಂದು ಯಾವಾಗಲೂ ನೋಡಿ ಈ ಚಾರ್ಟ್ ಏನಿದೆ ಇದು ಬುದ್ಧಿವಂತಿಕೆ ತೋರಿಸುತ್ತೆ. ಸೊ ಬುದ್ಧಿವಂತರು ಕೂಡ, ಬಟ್ ಏನಾಗ್ತಾ ಇದೆ ಜೊತೆಯಲ್ಲಿ ನಂಬರ್ ಹಾಳಾಗ್ತಾ ಇದೆ. ಇದು ನೀವು ಯಾವ ರೀತಿ ಕೆಲಸ ಮಾಡ್ತೀರಾ ಅಂತ ತೋರಿಸ್ತಾ ಇದೆ ಮತ್ತು ನಿಮ್ಮ ಪ್ರಾಕ್ಟಿಕ್ಯಾಲಿಟಿ. ಸೊ ನೀವು ಯಾವ ರೀತಿ ಡಿಸಿಷನ್ ನಿರ್ಧಾರಗಳು ಯಾವ ರೀತಿ ತಗೋತೀರಾ ಏನು ಇರುತ್ತೋ ಅಂತ ಅಂದ್ಬಿಟ್ಟು ತೋರಿಸ್ತಾ ಇದೆ. ಅದೇ ರೀತಿ ನಿಮ್ಮ ಯೋಚನೆಗಳು ಇಲ್ಲೂ ಕೂಡ ಇದು, ಮತ್ತು ನೀವು ಯಾವುದೇ ರೀತಿ ಕೆಲಸಗಳು ಸ್ಟಾರ್ಟ್ ಮಾಡ್ತೀರಾ ಅಂತ. ಸೊ ಒಂದು ಲೈನ್ ಕಂಪ್ಲೀಟ್ ಆಗ್ತಾ ಇದೆ. ಯಾವ ನಂಬರ್ ನಿಮ್ಮ ಅದೃಷ್ಟದ ಸಂಖ್ಯೆ ಅದನ್ನು ಯೂಸ್ ಮಾಡಿ.
ಐದನೇ ನಂಬರ್ ಇರೋದು, ಐದನೇ ನಂಬರ್ ಎಲ್ಲಿಂದ ಬರ್ತಾ ಇದೆ? ಒಂದು ಮೂರು ಒಂಬತ್ತು. ಸೊ ಇದೊಂದು ಡೌಟ್ ಇದೆ, ಇದು ಯಾವ ಥರ ಬರ್ತಿದ್ದೀರಾ ಅಂತ ಅಂದ್ಬಿಟ್ಟು, ಆಯಿತಾ? ಮೋಸ್ಟ್ಲಿ ಕುವಾ ನಂಬರ್ ಏನಾರು ಲೆಕ್ಕ ಹಾಕಿದ್ದೀರಾ ಅಂತ ಅನ್ಸುತ್ತಾ ಅಂತ ಅನ್ಕೋತೀನಿ. ಎಷ್ಟೊಂದು ಜನ ಕಲ್ತಿದ್ದೀರಾ ಕುವಾ ನಂಬರ್ ಅದು ಇದು ಅಂತ. ಕುವಾ ನಂಬರ್ ನಾನು ಚಾನಲಲ್ಲಿ ಮಾತಾಡಿಲ್ಲ, ಕುವಾ ನಂಬರ್ ಎಷ್ಟೊಂದು ಜನ ಕಲ್ತಿದ್ದೀರಾ ಲೆಕ್ಕ ಹಾಕೋದು ಅಂತ. ಫ್ಯೂಚರಲ್ಲಿ ಯಾವಾಗಾದ್ರು ಕಲಿಸ್ಕೊಡ್ತೀನಿ ಕುವಾ ನಂಬರ್ ಯಾವ ಥರ ಏನಿತ್ತು ಅಂತ. ಸೊ ಇಷ್ಟು ಬಂದು ನಿಮ್ಮ ಒಂದು ಅನಾಲಿಸಿಸ್. ಬಟ್ ಇಲ್ಲಿ ಪ್ರಿಡಿಕ್ಷನ್ ಅಂತ ಬಂದಾಗ ಯಾವ ರೀತಿ ಇರ್ತಾರೆ, ಏನು ಎತ್ತ ಅಂತ ಅಂದ್ಬಿಟ್ಟು ಬಂದಾಗ, ಮತ್ತು ವ್ಯಕ್ತಿಯ ಒಂದು ಟೈಮಿಂಗ್ಸ್ಗಳೆಲ್ಲ ಯಾವ ರೀತಿ ಇರುತ್ತೆ ಅಂತ ಬಂದಾಗ, ಏನು ಪರಿಹಾರಗಳು ಮಾಡಬೇಕು, ಯಾವ ಟೈಮಲ್ಲಿ, ಯಾವ ವಾರದಲ್ಲಿ, ದೇವರು ದೇವಸ್ಥಾನ ಮಾತ್ರನ ಪೂಜೆ ಪುರಸ್ಕಾರ ಬೇಕಾ, ದಾನ ಹೋಮ ಸೇವೆ, ಇದೆಲ್ಲನೂ ಪರ್ಸ್ನಲಾಗಿ ಮಾತಾಡ್ತೀನಿ. ಏನಕ್ಕೆ ಅಂದರೆ ಒಬ್ಬರಿಗೆ ಹೇಳ್ತು ಅಂದರೆ ಅದನ್ನು ರಿಪೀಟ್ ಮಾಡಿದರೆ ಎಲ್ರಿಗೂ ಎಲ್ಲನೂ ಸೆಟ್ ಆಗಲ್ಲ, ಆಯಿತಾ ಆಯಿತಾ ಸೊ ಹಾಗಾಗಿ ಏನಕ್ಕಂದರೆ ಉದಾಹರಣೆಗೆ ಈ ಒಂದು ವ್ಯಕ್ತಿ ಇರಬೇಕಾದ್ರೆ ಆಂಜನೇಯ ಭಕ್ತರು ಆರಾಮಾಗಿ ಕೆಲಸ ಮಾಡಬಹುದು, ಶಿವನ ಒಂದು ಭಕ್ತರು ಇವರು ಕೆಲಸಗಳು ಮಾಡಬೇಕಾದ್ರೆ ಬೇರೆ ರೀತಿ ಮಾಡ್ತಾರೆ. ಸೊ ಇವರು ಸಡನ್ನಾಗಿ ಶನಿ ದೇವರು ಮಾಡಿ ಅಂತಂದರೆ ಸ್ವಲ್ಪ ಹಿಂದೇಟಾಗ್ತಾರೆ, ಆ ಥರ. ಸೊ ಪ್ರತಿಯೊಬ್ಬರಿಗೂ ವ್ಯತ್ಯಾಸಗಳಿರುತ್ತೆ. ಅದೇ ರೀತಿಲಿ ನಿಮ್ಮ ಒಂದು ಡೇಟ್ ಆಫ್ ಬರ್ತ್ಗೆ ರೆಮಿಡಿ ತಗೊಳ್ಳಿ, ಪರಿಹಾರಗಳು ಸಪ್ರೇಟಾಗಿ ತಗೊಳ್ಳಿ. ಯಾವಾಗಲೂ ನಿಮ್ಗೆ ಏನು ಬೇಕು ಅದನ್ನು ಮಾತ್ರ. ಸೊ ಏನು ಮಾಡ್ತಾಯಿದ್ದೀರಾ, ಏನು ಎತ್ತ ಅದು ಇದು ಅಂತ. ಹಾಗಾಗಿ ಪರಿಹಾರ ಪರಿಹಾರ ಯಾವಾಗಲೂ ಕೂಡ ಎಲ್ಲರಿಗೂ ಒಂದೇ ಇರಲ್ಲ, ಆಯಿತಾ? ಎಲ್ಲರಿಗೂ ಒಂದೇ ಅಂತಲ್ಲ. ಕೆಲವು ವಿಷಯದಲ್ಲಿ ಕೆಲವು ಮೆಥಡ್ಸ್ಗಳಲ್ಲಿ ಏನು ಮಾಡ್ತೀವಿ ಅಂದರೆ ಪ್ರಾಬ್ಲಮ್ಸ್ ಏನು ಸಮಸ್ಯೆಗಳು ಕಾಣಿಸುತ್ತೆ ಅದರ ಆಧಾರದ ಮೇಲೆ ಕೊಡ್ತೀವಿ. ಬಟ್ ಯಾವಾಗಲೂ ಹುಟ್ಟಿದ ದಿನ ಮತ್ತು ಹುಟ್ಟಿದ ಸ್ಥಳ, ಹುಟ್ಟಿದ ಸಮಯ ಇದೆಲ್ಲ ಇತ್ತು ಅಂತಂದರೆ ಅದರ ರೀತಿಯೇ ಪರಿಹಾರ ತಗೊಳ್ಳಿ. ನ್ಯೂಮರಾಲಜಿ ಪ್ರಕಾರ ಯಾವ ಒಂದು ಟೈಮ್ ನಡೀತಿದೆ ಅದ್ರ ಮೇಲೆ ಡಿಪೆಂಡು. ಸೊ ಹೋದ ವರ್ಷ ಸ್ವಲ್ಪ ಸ್ಲೋ ಇತ್ತು ಅಂತಂದರೆ ಈ ವರ್ಷ ಏನಿದೆ, ಈ ವರ್ಷ ಎಜುಕೇಷನ್ ವೈಸಲ್ಲಿ ಚೆನ್ನಾಗಿದೆ. ಸೊ ಏನಾದ್ರು ಟ್ರೈ ಏನು ಟ್ರೈ ಮಾಡ್ತಾ ಇದ್ದೀರಾ ಬೇರೆ ಥರ, ಅದಕ್ಕೆ ಒಳ್ಳೆಯದಾಗಲಿ, ಆಯಿತಾ? ಕಾಂಪಿಟೇಷನ್ ಲೆವೆಲಲ್ಲಿ ಅಥವಾ ಬೇರೆ ಏನಾದ್ರು ಇರ್ತೀರ ಅದು ಟ್ರೈ ಮಾಡಿ. ಬೇರೆ ಏನಿದ್ದು ಪ್ರಾಬ್ಲಮ್ಸ್ ಇತ್ತು ಅಂತಂದರೆ ಕೇಳಿ. ಮುಂದಿನ ವರ್ಷವೂ ಕೂಡ ಅಷ್ಟೇ ಸ್ವಲ್ಪ ಸ್ಟ ರಫ್ ಆಗಿರುತ್ತೆ, ಬಟ್ ಮಾಡಬಹುದು. ಹೋದ ವರ್ಷ ಸ್ವಲ್ಪ ಸರಿ ಇರಲಿಲ್ಲ, ಆಯಿತಾ? ಮಾನಸಿಕವಾಗಿ ಡಿಪ್ರೆಷನ್, ಆ್ಯಂಗ್ಸೈಟಿ, ಯೋಚನೆ, ಚಿಂತೆಗಳು, ಆತಂಕ, ಆ ಥರ ಆ ಥರ ಸ್ವಲ್ಪ ಪ್ರಾಬ್ಲಮ್ಸ್ ಆಗಿರುತ್ತೆ. ಅದು ಬಿಟ್ಟು ಬೇರೆ ಏನೂ ಇಲ್ಲ, ಆಯಿತಾ? ಸೊ ಪರ್ಸ್ನಲ್ ಇಯರ್ ಕಾನ್ಸೆಪ್ಟನ್ನ ಎಕ್ಸ್ಪ್ಲೇನ್ ಮಾಡಿದ್ದೆ, ಕೆಳಗಡೆ ಲಿಂಕ್ ಕೊಟ್ಟಿದ್ದೀನಿ, ವರ್ಕ್ಶಾಪ್ ಲಿಂಕ್, ಅಲ್ಲಿ ನೋಡಿ. ರೆಕಾರ್ಡಿಂಗ್ ಆಲ್ರೆಡಿ ಇದೆ, ಆರಾಮಾಗಿ ಜಾಯ್ನ್ ಆಗಿ ಅಲ್ಲೋಗಿ ಹೋಗ್ಬಿಟ್ಟು ಚೆಕ್ ಮಾಡಿ. ಪರ್ಸ್ನಲ್ ಇಯರ್ ಮೇಲೇ ನಿಮ್ಮದು ಕೆಲವು ನಿರ್ಧಾರಗಳಾಗೋವಂಥದ್ದು, ಅದರ ಮೇಲೇ ಪರಿಹಾರಗಳು ಕೂಡ ಆಗೋವಂಥದ್ದು. ಮಿಸ್ಸಿಂಗ್ ನಂಬರ್ ರೆಮಿಡೀಸ್ ಎಲ್ಲ ನಾನು ಆಲ್ರೆಡಿ ಅಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ ಅದರೊಳಗಡೆ, ಆಗ ಹೋಗ್ಬಿಟ್ಟು ಜಾಯ್ನ್ ನೋಡಿ, ಆಯಿತಾ? ಅದನ್ನು ಪುನಃ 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 ರಿಪೀಟ್ ಮಾಡಲ್ಲ. ಏನಕ್ಕೆ ಅಂದರೆ ನಾನು ಹೇಳದ್ನಲ್ಲ, ನನಗೆ ಗೊತ್ತು ಎಲ್ಲಿ ನಾವು ರೆಮಿಡೀಸ್ ಕೊಡ್ತೀವಿ ಪರಿಹಾರಗಳು, ಅದೇನಾಗುತ್ತೆ ಅಂತಂದರೆ ಡೇಟ್ ಆಫ್ ಬರ್ತ್ ಮೇಲೇ ಕೊಡುವಂಥದ್ದು. ಸೊ ಎಲ್ರಿಗೂ ಜನರಲಾಗಿ ಕೊಡ್ತಾರೆ, ನಾನು ಆ ರೀತಿ ಮಾಡಲ್ಲ. ಯಾವಾಗಲೂ ಡೇಟ್ ಆಫ್ ಬರ್ತ್ ಮೇಲೇ ಕೊಡುವಂಥದ್ದು. ಏನಕ್ಕಂದರೆ ಹದಿಮೂರಿಂದ ಬರ್ತಾ ಇರೋಂಥ ನಾಲ್ಕೇನಿದೆ, ಇಪ್ಪತ್ತೆರಡರಿಂದ ಬರೋವಂಥ ನಾಲ್ಕೇನಿದೆ ಮತ್ತು ಮೂವತ್ತೊಂದಿಂದ ಬರೋವಂಥ ನಾಲ್ಕೇನಿದೆ, ಅಷ್ಟಕ್ಕೂ ಕೂಡ ಬೇರೆ ರೀತಿಯಲ್ಲೇ ವ್ಯತ್ಯಾಸ ಇರುತ್ತೆ. ಸೊ ನಾನು ಅದನ್ನು ನಂಬ್ತೀನಿ, ಬೇರೆಯವ್ರು ಏನು ಮಾಡಿದಾರೆ ನನಗೆ ಗೊತ್ತಿಲ್ಲ. ಥ್ರೂ ಟೂ ತ್ರೀ ಡೇಸಿಂದ ಬರೀ ಇದೇ ಡಿಬೇಟ್ ಆಗ್ತಾಯಿತ್ತು. ಬಟ್ ನಾನು ರಿಸಲ್ಟ್ಗಳು ಜಾಸ್ತಿ ಕೊಟ್ಟಿದ್ದೀನಿ, ರಿಸಲ್ಟ್ಗಳು ನಂಗೆ ತುಂಬ ಸಿಕ್ಕಿದೆ, ಆಯಿತಾ. ಸೊ ನನ್ನ ಮೆಥಡ್ ಬಂದೇನಿದೆ ಅಂತಂದರೆ ಪ್ರತಿ ನಂಬರ್ಸ್ ಡಿಫ್ರೆಂಟು. ನಿಮ್ಗೆ ಇದೇ ಡೇಟ್ ಸಿಗ್ಬೋದಾಗಿತ್ತು, ಮೂವತ್ತೊಂದು ಸಿಕ್ಕಿದೆ ಅಂದರೆ ಅದಕ್ಕೊಂದು ಕಾರಣ ಇರುತ್ತೆ. ಸೊ ನಾನು ಆ ರೀತಿ ನಂಬ್ತೀನಿ, ಅದೇ ರೀತಿ ಕೊಡುವಂಥದ್ದು. ಪ್ರಿಡಿಕ್ಷನ್ಸ್ನ ಓಪನಾಗಿ ಹೇಳಲ್ಲ, ಆಯಿತಾ. ಫುಲ್ ಕಂಪ್ಲೀಟ್ ಪ್ರಿಡಿಕ್ಷನ್ಸ್ ಎಲ್ಲ ಇದು. ಕಲಿಯೋರಿಗೆ ನೆನ್ಪಿಟ್ಕೊಳ್ಳಿ, ಯಾವ್ಯಾವ ನಂಬರ್ಸ್ಗಳು ಇದೆ ಇಲ್ಲಿ ಅದರ ಗುಣಗಳಿರುತ್ತೆ. ಸೊ ಅದರದ್ದೊಂದು ಬ್ಲಾಗ್ ಪೋಸ್ಟ್ ಹಾಕಿದ್ದೀನಿ, ಯಾವ ನಂಬರ್ ಇದ್ದರೆ ಏನು ಅಂತಂದ್ಬಿಟ್ಟು, ಅದು ಕೂಡ ಡಿಸ್ಕ್ರಿಪ್ಷನಲ್ಲಿದೆ. ಸೊ ಡಿಸ್ಕ್ರಿಪ್ಷನಲ್ಲಿ ಕಂಪ್ಲೀಟ್ ಕಾಂಟೆಂಟ್ ಏನಿತ್ತು ಅದು ಅಪ್ಡೇಟ್ ಮಾಡಿಬಿಟ್ಟಿದ್ದೀನಿ ಈಗ. ಏನಕ್ಕೆ ಅಂದರೆ ಇದು ಈ ಲೀಕ್ ಲೀಕ್ ಪ್ರಶ್ನೆ ಎಲ್ಲ ಮಿಸ್ಯೂಸ್ ಆಗೋದು, ಕಮ್ಯುನಿಕೇಷನ್, ಓವರ್ ಡಿಸ್ಕಷನ್, ಅವರು ಸರಿ ನಾವು ತಪ್ಪು, ಏನೂ ಬೇಡ. ನೀವು ಚೆಕ್ ಮಾಡಿ, ನಿಮ್ಮ ಲೈಫ್ ನೀವು ಜಡ್ಜ್ ಮಾಡಿ, ನಿಮ್ಮ ಟೈಮ್ ನೀವು ಸ್ಪೆಂಡ್ ಮಾಡಿ, ತಿಳ್ಕೊಳ್ಳಿ, ಕಲೀರಿ, ಎಜುಕೇಟ್ ಮಾಡಿ, ಕಲ್ತಾದ್ಮೇಲೆ ಮಾತಾಡೋದ. ಸೆಕೆಂಡ್ ಬಂದು ಹೇಳದ್ನಲ್ಲ, ಒಬ್ಬರು ಸರಿ ಒಬ್ಬರು ತಪ್ಪು ಅಂತ ಆಗೋಕ್ಕೆ ಚಾನ್ಸೇ ಇಲ್ಲ, ಆಯಿತಾ. ವಿಷಯ ಅಂತ ಬಂದಾಗ ವಿಷಯ ಒಂದೇ, ಅದರ ಪ್ರೆಸೆಂಟೇಷನ್ ಬೇರೆ ರೀತಿ ಇರಬಹುದಷ್ಟೆ. ಒಂದು ಕೇಕ್ ಮಾಡೋವಂಥ ಫ್ಯಾಕ್ಟ್ರೀಲಿ ಅಥವಾ ಕೇಕ್ ಮಾಡೋ ಒಂದು ಅಂಗಡೀಲಿ, ಬೇಕ್ರಿಗಳಲ್ಲಿ ಕೇಕ್ ಏನಿದೆ ಎಲ್ಲ ಕಡೆ ಒಂದೇ, ಬಟ್ ಏನೇ ಒಂದು ರೆಡಿ ಮಾಡ್ತಾರಲ್ಲ ಅವರೊಂದು ಟ್ಯಾಲೆಂಟ್ ಅಥವಾ ಟೆಕ್ನಿಕ್, ಅವ್ರು ಯೋಚನೆ ಮಾಡೋ ರೀತಿ ಬೇರೆ ರೀತಿ ಇರುತ್ತೆ ಅಷ್ಟೇ. ಅದೇ ರೀತಿ ನಾವು ಪ್ರೆಸೆಂಟೇಷನ್ ಕ್ಲಾಸ್ಗಳನ್ನ ಹೇಳ್ಬೇಕಾದ್ರೆ ಬೇರೆ ರೀತಿ ಬಂದಿರುತ್ತೆ. ಕೆಲವು ಸಲ ನಾವು ಅರ್ಥ ಮಾಡ್ಸೋಕೆ ಆಗಿರಲ್ಲ. ಸೊ ಹಾಗಾಗಿ ಒಬ್ಬರು ಸರಿ ಒಬ್ಬರು ತಪ್ಪು, ಇನ್ನೊಂದು ಸಲ ಈ ಚಾನಲ್ ಡಿಸ್ಕಸ್ ಆಗಬಾರ್ದು. ನಂಬರ್ಗಳನ್ನ ಎನ್ಕ್ವೈರಿ ಲಿಸ್ಟಲ್ಲಿ ದಯವಿಟ್ಟು ಬೇರೆದೆಲ್ಲ ಹಾಕ್ಬೇಡಿ, ಆಯಿತಾ. ಎನ್ಕ್ವೈರಿ ಏನಕ್ಕೆ ಕೊಡೋದು ಅಂತಂದರೆ ನಿಮ್ಗೆ ಇಂಟ್ರೆಸ್ಟ್ ಇತ್ತು ಅಂತಂದರೆ. ಸೊ ನೀವೇನು ಕೇಳಿದ್ರಿ ಅದು ಫ್ಲೆಕ್ಸಿಬಲ್, ತುಂಬ ಫ್ಲೆಕ್ಸಿಬಲ್ ಮಾಡಿದ್ದೀನಿ, ಆಯಿತಾ. ಆಲ್ಮೋಸ್ಟ್ ಒಂದು ಕನ್ಸಲ್ಟೇಷನ್ ಫೀಸಲ್ಲಿ ನಿಮಗೆ ಫಸ್ಟು ಸಾ ಇಂಟ್ರಡಕ್ಷನ್ ಕೊಡ್ತೀನಿ, ಫುಲ್ ಎಲ್ಲನೂ ಕಂಪ್ಲೀಟ್ ಸಬ್ಜೆಕ್ಟ್ ಆ್ಯಕ್ಸಸ್ ಇರುತ್ತೆ. ಬಟ್ ಟೈಮ್ ಟೈಮ್ ಕಮ್ಮಿ ಇರುತ್ತೆ, ಆಯಿತಾ. ಸೊ ಟೈಮನ್ನು ಮಾತ್ರ ಫಿಕ್ಸ್ ಮಾಡಿದ್ದೀನಿ, ಅದ್ರ ಪ್ರಕಾರ ಚೇಂಜ್ ಮಾಡಿದ್ದೀನಿ. ಸೊ ಒಬ್ಬೊಬ್ರು ಒಂದೊಂದು ರೀತಿ ನಿಮ್ಮ ಡಿಮ್ಯಾಂಡ್ ಇಟ್ರಿ, ಅದೇ ರೀತಿನೇ ಮಾಡಿದ್ದೀನಿ, ಅದರ ಪ್ರಕಾರ ನೀವು ಕಲಿತಾ ಹೋಗಿ. ಲೈವ್ ಎಲ್ಲದಕ್ಕೂ ಇದು ಮಾಡ್ತೀನಿ, ಆಯಿತಾ. ಗ್ರೂಪ್ ಒಳಗಡೆ ನೀವು ಯಾವಾಗ ಪೇ ಮಾಡಿ ಜಾಯ್ನ್ ಆಗ್ತೀರಾ, ಗ್ರೂಪಲ್ಲಿ ಒಂದು ಲಿಂಕ್ ಇದೆ, ಆ ಲಿಂಕ್ ಥ್ರೂ ಜಾಯ್ನ್ ಆಗಿ ಅಲ್ಲಿಗೆ ಲೈವ್ ಕ್ಲಾಸಸ್ ಯಾವಾಗ ನಡೀತಾ ಇರುತ್ತೆ ಇನ್ವೈಟ್ ಮಾಡ್ತೀನಿ. ಸೊ ನೀವು ಯಾವ ಪ್ಲ್ಯಾನ್ ಸೆಲೆಕ್ಟ್ ಮಾಡಿದರೆ ಅದ್ರ ಮೇಲೆ ಲೈವ್ ರೆಕಾರ್ಡಿಂಗ್ ಸಿಗುತ್ತೆ, ಲೈವ್ ರೆಕಾರ್ಡಿಂಗ್ ಸಿಗೋಲ್ಲ. ಆರಾಮಾಗಿ ಕಲೀರಿ. ಇಷ್ಟ ಆಯಿತು ಅಂತಂದರೆ ಏನಿದೆ ಅದು ಮಾಮೂಲಿ with live and plus recording ಆ ಪ್ಲ್ಯಾನ್ ತೊಗೊಳ್ಳಿ. ಸೊ ಎಲ್ಲನೂ ಸ್ಪ್ಲಿಟ್ ಮಾಡಿದ್ದೀನಿ. ಇನ್ಮೇಲೆ ನಾನೇ ಪ ಇದು ಮಾಡ್ತೀನಿ, ಹೇಳ್ತೀನಿ ಕ್ಲಾಸಸ್ ಏನು ಎತ್ತ ಅಂತ ಅಂದ್ಬಿಟ್ಟು. ಲೈವ್ ಕ್ಲಾಸಸ್ ಇರುತ್ತೆ, ಲೈವ್ ಕ್ಲಾಸಸ್ಸೇ ನಾನು ನಂಬೋವಂಥದ್ದು. ರೆಕಾರ್ಡಿಂಗ್ ಕ್ಲಾಸ್ ಮೇಲೆ ನಂಗೆ ಅಷ್ಟೊಂದು ನಂಬಿಕೆ ಇಲ್ಲ, ಬಟ್ ಕೆಲವರಿಗೆ ಕಾಯೋಕ್ಕಾಗಲ್ಲ. ಸೊ ಅಂಥವರಿಗೆ ಈ ಒಂದು ಅವಕಾಶ ರೀತಿ. ಮತ್ತು ಕೆಲವರಿಗೆ ತುಂಬ ಫಾಸ್ಟ್ ಫಾಸ್ಟಾಗಿ ಆಗಬೇಕು, ನನಗೆ ಅಮೌಂಟೆಲ್ಲ ಇನ್ವೆಸ್ಟ್ ಮಾಡೋಕ್ಕಾಗಲ್ಲ ಆ ಥರವರು. ಸೊ ನಿಮ್ಮ ನಿಮ್ಮ ಡಿಫ್ರೆಂಟ್ ಡಿಫ್ರೆಂಟ್ ಚಾಯ್ಸ್ ಇರುತ್ತೆ. ನಾವು ಮಾಡೋ ರೀತಿಯೇ ನೀವು ಕಲಿಬೇಕು ಅಂತಿಲ್ಲ. ಸೊ ಹಾಗಾಗಿ ಅದು ಆಪ್ಷನ್ಗಳನ್ನ ಕೊಟ್ಟಿದ್ದೀನಿ. ಸೊ ಇನ್ಮೇಲಿಂದ ಏನು ಮಾಡ್ತೀನಿ ಅಂದರೆ ಪ್ರತಿಯೊಂದು ಕೂಡ ಕಲಿಕೆ ರೀತಿ ಇರುತ್ತೆ. ನಂಬರ್ಸ್ ಏನಿದೆ, ತಿಂಗಳ ಸಂಖ್ಯೆ ಏನಿದೆ, ನಿಮ್ಮ ಪರ್ಸ್ನಲ್ ಲೈಫ್ ಏನಿರುತ್ತೆ. ಸೊ ಇಲ್ಲಿ ಏನು ಒಳ್ಳೇದು ಏನು ಕೆಟ್ಟದ್ದು ಬಂದು ಈ ಕಾಂಬಿನೇಷನ್, ಸೆಕೆಂಡ್ ಬಂದು ಇದು ಹೇಳೋನಲ್ಲ ಇದೆರಡು. ಸೊ ಚೆನ್ನಾಗಿರ್ತಾರೋ ಚೆನ್ನಾಗಿರಲ್ವಾ ಅಂತನ್ನೋದು ಅವರ ಒಂದು ಪರ್ಸ್ನಲಾಗಿ ಅವರು ಪರ್ಸ್ನಲಾಗಿ ನಾನು ಶೇರ್ ಮಾಡ್ತೀನಿ. ಇಲ್ಲಿ ನಾನು ಮಾತಾಡಲ್ಲ, ಪರ್ಸ್ನಲಾಗಿ ಏನು ಹೇಳ್ಬೇಕು ನಾನು ಮಾತಾಡ್ತೀನಿ. ನೀವೇನು ಯಾರು ಇದನ್ನು ಕಳಿಸಿದಿರೋ ನೋಡ್ತಾ ಇದ್ದೀರೋ, ವಾಯ್ಸ್ ಮೆಸೇಜ್ ಕಳಿಸಿದ್ರೆ ಮಾತ್ರ ನಾನು ರಿಪ್ಲೈ ಅಂದರೆ ರೆಸ್ಪಾಂಡ್ ಮಾಡ್ತೀನಿ. ಮೆಸೇಜನ್ನು ಟೆಕ್ಸ್ ರಿಪ್ಲೈ ಮಾಡೋಕ್ಕಾಗಲ್ಲ. ನೀವು ಟೈಪ್ ಮಾಡ್ತಾ ಇರ್ತೀರ, ನಾನು ರಿಪ್ಲೈ ಮಾಡೋಕ್ಕಾಗ ಸ್ವಲ್ಪ ಕಷ್ಟ. ಯಾಕಂದರೆ ವಾಟ್ಸಪ್ ಆ್ಯಕ್ಟಿವ್ ಆಗಿ ಇಡೋದೇ ನಾನು ಒನ್ ಅವರ್ ಅಷ್ಟೇ, ಅದು ಮಿಕ್ಕಿದೆಲ್ಲ ಆಟೋಮೆಟಿಕ್ ನಂದು, ಎಲ್ಲ ಆಟೋಮೇಷನ್ ಮೇಲೆ ಡಿಪೆಂಡು. ಸೊ ಹಾಗಾಗಿ ಅದು ರೆಸ್ಪಾಂಡ್ ಮಾಡ್ತಾ ಇರುತ್ತೆ. ಬಟ್ ನಾನು ಆ್ಯಕ್ಟಿವ್ ಇರೋದೇ ಒನ್ ಅವರ್. ಆ ಟೈಮಲ್ಲಿ ಎಲ್ಲರಿಗೂ ವಾಯ್ಸ್ ಮೆಸೇಜ್ ಕಳಿಸಿದ್ದೀನಿ ರಿಟರ್ನು. ನೀವೇನಾದ್ರು ಬೇಕು ಅಂದರೆ ಕೇಳ್ಕೊಳ್ಳಿ. ಸೊ ಮಿಕ್ಕಿದ್ದೆಲ್ಲ ಡೀಟೇಲ್ಸ್ ಕೆಳಗೆ ಕೊಟ್ಟಿದ್ದೀನಿ. ನಿಮ್ಮ ಲಕ್ಕಿ ನಂಬರ್ ಅನ್ಲಕ್ಕಿ ನಂಬರ್ ಎಲ್ಲನೂ ಕೂಡ ಟೆಲಿಗ್ರಾಮ್ ಚಾನಲಲ್ಲಿ ಚೆಕ್ ಮಾಡಿ. Thank you.